ನಲ್ಲಿ ಕನ್ನಡ ಭಾಷೆ ಮತ್ತು ನಾಮಫಲಕಗಳ ಬಳಕೆಯ ಮಹತ್ವ ಕುರಿತಾದ ಒಂದು ಚಿಕ್ಕ ಜಾಗೃತಿಯ ಕಥೆಯನ್ನು ಅಳಿಯುತ್ತಿರುವ ಕನ್ನಡದ ಹೆಸರುಗಳು ಎಂಬ ಶೀರ್ಷಿಕೆಯ ಅಡಿಯಲ್ಲಿ ಒಂದು ಚಿಕ್ಕ ಕಿರುನಾಟಕವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲಾಗಿದೆ. ಈ ಕಿರುನಾಟಕ ಜೀವಂತವಾಗಲು ಮತ್ತು ಸಾರ್ಥಕವಾಗಲು ಈ ಕಥೆಗೆ ಈಶ್ವರ್ ಸರ್ ಅವರು ನಿರ್ದೇಶಕರಾಗಿ ಮತ್ತು ಮಾರ್ಗದರ್ಶಕರಾಗಿ ತಮ್ಮ ದೃಷ್ಟಿಕೋನ, ಸೃಜನಶೀಲೆಯನ್ನು 10ನೇ ತರಗತಿ ವಿದ್ಯಾರ್ಥಿಗಳ ಮೂಲಕ ನಮ್ಮ ಈ ಕಥೆಗೆ ಒಂದು ಅನನ್ಯ ರೂಪ ಮತ್ತು ಜೀವನವನ್ನು ತುಂಬಿದ್ದಾರೆ. ಬನ್ನಿ, ಕನ್ನಡ ನಾಡಿನ ಆತ್ಮಗೌರವವನ್ನು ಸಾರುವ, ಮನಸ್ಸಿಗೆ ಮುದ ನೀಡುವ ನಮ್ಮ ಅಳಿಯುತ್ತಿರುವ ಕನ್ನಡದ ಹೆಸರುಗಳು ಕಿರುನಾಟಕವನ್ನು ವೀಕ್ಷಿಸೋಣ. ಜೋರಾದ ಚಪ್ಪಾಳೆ.
ಏನಯ್ಯ ಸುರೇಶ್, ಇನ್ನು ಶ್ರೀ ಗಣೇಶ್ ಬೇಕರಿ ಅಂತ ಹಳೆ ಕಾಲದ ಬೋರ್ಡ್ ಹಾಕೊಂಡಿದ್ದೀಯಾ?
ಹಳೆ ಕಾಲದ್ದಲ್ಲ ಚೇತನ್, ಇದು ನಮ್ಮ ಕರ್ನಾಟಕದ ಅಸ್ಮಿತೆ. ನಾನೇನ್ ತಪ್ಪು ಮಾಡಿದ್ದೀನಿ?
ನೀನೇನು ತಪ್ಪು ಮಾಡಿಲ್ಲ, ಆದ್ರೆ ನಿನ್ನ ಬಿಸ್ನೆಸ್ ಕಳ್ಕೋತಿದ್ದೀಯಾ. ನೋಡು, ನನ್ನ ಚೇತನ್ ಕೆಫೆ ನೋಡುವುದಕ್ಕೆ ಎಷ್ಟು ಮಾಡರ್ನ್ ಆಗಿದೆ, ಎಷ್ಟು ಸ್ಟೈಲಿಶ್ ಆಗಿದೆ ಮತ್ತು ಹೊರಗಡೆಯಿಂದ ಬರುವ ಜನರಿಗೆಲ್ಲ ಬೇಗನೆ ಕನೆಕ್ಟ್ ಆಗುತ್ತೆ.
ಕನೆಕ್ಟ್ ಆಗೋದು ಸರಿ, ಆದರೆ ನಮ್ಮೂರಿನ ಜನಕ್ಕೆ ಮತ್ತು ನಮ್ಮ ಕನ್ನಡದ ಜನಕ್ಕೆ ಇದು ಬೇಗ ತಲುಪುತ್ತದೆ. 10 ಇಂಗ್ಲಿಷ್ ಬೋರ್ಡ್ಗಳ ಮಧ್ಯೆ ಒಂದು ಕನ್ನಡ ಬೋರ್ಡ್ ಇದ್ದರೆ ಅದು ಕಣ್ಣಿಗೆ ಮೊದಲು ಕಾಣುತ್ತದೆ.
ನೀನು ಸುಮ್ಮನೆ ಸೆಂಟಿಮೆಂಟ್ ಮಾತಾಡುತ್ತಿದ್ದೀಯಾ. ನಮ್ಮ ಬಳ್ಳಾರಿಯಲ್ಲಿ ಇಂಗ್ಲಿಷ್ಗೆ ವ್ಯಾಲ್ಯೂ ಹೆಚ್ಚು. ದೊಡ್ಡ ದೊಡ್ಡ ಕಂಪನಿಗಳು, ಗ್ರಾಹಕರು ಓಡಾಡುವ ಜಾಗವಿದು. ಅವರಿಗೇನು ಗೊತ್ತು ಶ್ರೀ ಗಣೇಶ್ ಬೇಕರಿ ಅಂದ್ರೆ? ನೀನು ಬದಲಾಗಬೇಕು.
ನಮ್ಮ ನಾಡಿಗೆ ನಾವು ಬೆಲೆ ಕೊಡದಿದ್ರೆ ಹೊರಗಿನವರು ಕೊಡ್ತಾರೆ. ಈ ಫಲಕ ಬರೀ ಅಂಗಡಿಯ ಹೆಸರಲ್ಲ ಚೇತನ್, ಇದು ನಮ್ಮ ತಾಯಿ ಭಾಷೆಯ ಗೌರವ ಕೂಡ ಹೌದು.
ಸರಿ ಬಿಡು, ಇನ್ನು ಇದು ಯಾವ ಕಾಲದಲ್ಲಿದೆಯೋ.
ಅಪ್ಪ, ತುಂಬಾ ಬಾಯಾರಿಕೆ ಆಗಿದೆ, ಒಂದು ಜ್ಯೂಸ್ ಆದ್ರೂ ಕುಡಿಸುತ್ತೀಯಾ?
ಅಪ್ಪ, ನನಗೂ ಕೂಡ ಹೊಟ್ಟೆ ಹಸಿವಾಗುತ್ತಿದೆ, ಏನಾದರೂ ಕೊಡಿಸುತ್ತೀಯಾ?
ಸರಿ ಬನ್ನಿ ಮಕ್ಕಳೇ, ಕೊಡಿಸುತ್ತೇನೆ.
ಅಪ್ಪ, ಅಲ್ಲಿ ನೋಡು, the Chetan CAFE ಅಂತ ಇಂಗ್ಲಿಷ್ನಲ್ಲಿ ಬರೆದಿದೆಯಲ್ಲ, ಏನಪ್ಪಾ ಅದರ ಅರ್ಥ? ಓದಕ್ಕೆ ಬರ್ತಾ ಇಲ್ಲ.
ಬಿಡು ಮಗ, ಅದನ್ನು ಇಂಗ್ಲಿಷ್ನಲ್ಲಿ ಬರೆದಿದ್ದಾರೆ.
ಅಪ್ಪ, ಇಲ್ಲಿದೆ ನೋಡು ಶ್ರೀ ಗಣೇಶ್ ಬೇಕರಿ. ನನಗೆ ಓದಲು ಬಂತು, ಇಲ್ಲೇ ಹೋಗೋಣ, ನನಗೆ ತಿನ್ನಬೇಕು ಅನಿಸುತ್ತಿದೆ.
ಸರಿ ಬನ್ನಿರಿ, ನಿನ್ನ ಮಾತೃಭಾಷೆ ನಿನಗೆ ದಾರಿ ತೋರಿಸಿದೆ.
ಅಯ್ಯೋ, ಇಷ್ಟು ದಿನ ನಾನು ಎಷ್ಟೋ ಜನ ಇಂಗ್ಲಿಷ್ ಭಾಷೆಯ ನಾಮಫಲಕವಿದ್ದರೆ ಆಕರ್ಷಿತರಾಗುತ್ತಾರೆ ಅಂದ್ಕೊಂಡಿದ್ದೆ. ಆದರೆ ತಮ್ಮ ನಾಡಿನ ಭಾಷೆಯಲ್ಲಿ ನಾಮಫಲಕವಿದ್ದರೆ ಚಿಕ್ಕ ಮಗುವು ಕೂಡ ಅದನ್ನು ಓದಿ ಗುರುತಿಸಿ ಆಕರ್ಷಿತನಾಗುತ್ತಾನೆ. ಇದು ಸುರೇಶ್ ಹೇಳಿದ್ದು ಏನೋ ನಿಜ ಇರಬೇಕು.
ಏನಾಯ್ತು ಚೇತನ್, ಬೋರ್ಡ್ ಬಗ್ಗೆ ಯೋಚನೆ ಮಾಡ್ತಿದೀಯಾ ಅನ್ಸುತ್ತೆ?
ಹೌದು ಸುರೇಶ್, ನಿಜ. ನೀನ್ ಹೇಳಿದ್ದು ನಿಜ. ನೀನು ನನ್ನ ಕಣ್ಣು ತೆರೆಸಿದೆ. ಆ ಪುಟ್ಟ ಹುಡುಗ ಮೊದಲು ಕನ್ನಡ, ನಂತರ ಬೇರೆ ಭಾಷೆ. ಜನರನ್ನು ತಲುಪುವ ಮೊದಲ ಸಾಧನವೇ ನಮ್ಮ ಭಾಷೆ. ಆದ್ದರಿಂದ ನಾನು ಇಂದಿನಿಂದಲೇ ನನ್ನ ಅಂಗಡಿಗೆ ಕನ್ನಡದಲ್ಲೇ ನಾಮಫಲಕವನ್ನು ಹಾಕಿಸುತ್ತೇನೆ.
ಒಳ್ಳೆಯ ನಿರ್ಧಾರ ಚೇತನ್. ಕೇವಲ ಫಲಕವಷ್ಟೇ ಅಲ್ಲ, ನಮ್ಮ ಮಾತು, ವ್ಯವಹಾರ ಮತ್ತು ಮನಸ್ಸಿನಲ್ಲೂ ಕನ್ನಡವನ್ನು ಬೆಳೆಸೋಣ. ಇದು ನಾವು ನಮ್ಮ ತಾಯಿನಾಡಿಗೆ ಕೊಡುವ ದೊಡ್ಡ ಗೌರವ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಕನ್ನಡವೇ ನನ್ನ ಕನಸು, ಕನ್ನಡವೇ ನನ್ನ ಮನಸ್ಸು, ಕನ್ನಡವೇ ನನ್ನ ಹೆಮ್ಮೆಯ ಸೊಗಸು.
ಕನ್ನಡವೆಂಬುದು ಬರೀ ಭಾಷೆಯಲ್ಲ, ನಮ್ಮ ಸಂಸ್ಕೃತಿ, ನಮ್ಮ ಉಸಿರು. ಕನ್ನಡವು ಫಲಕಗಳ ಮೇಲೆ, ನಾಲಿಗೆಯ ಮೇಲೆ, ನಿಮ್ಮ ಹೃದಯದೊಳಗೆ ನನ್ನನ್ನು ಸದಾ ಇರಿಸಿರಿ. ಪ್ರತಿದಿನವೂ ಕನ್ನಡ ರಾಜ್ಯೋತ್ಸವವಾಗಲಿ. ನಿಮ್ಮ ಪ್ರೀತಿ ಹೀಗೆ ಮುಂದುವರೆಯಲಿ ಮಕ್ಕಳೇ.
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು, ನಮ್ಮ ಕಾಪಾಡೋ ಗುರು ಇವಳು. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ನಲಿದಾಡೋ ನೀರಿವಳು, ನಾವು ಉಸಿರಾಡೋ ಕಾಡಿವಳು.
ಅಮೃತ.